ಸಹಕಾರಿ ಸದಸ್ಯರ ಸಹಕಾರ ಮತ್ತು ಆಡಳಿತ ಮಂಡಳಿಯಲ್ಲಿ ಒಗ್ಗಟ್ಟು ಇದ್ದಲ್ಲಿ ಮಾತ್ರ ಸಂಘ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಶನಿವಾರಸಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಸ್ಸಿ ಶರತ್ ಶೇಖರ್ ಅಭಿಪ್ರಾಯಪಟ್ಟರು. ಶನಿವಾರಸಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಭಾಂಗಣದಲ್ಲಿ ನಡೆದ ಸಂಘದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಂಘದ ಪ್ರಗತಿಗೆ ಸಹಕಾರಿಗಳ ಸಹಕಾರ ಮುಖ್ಯ. ನಮ್ಮ ಸಂಘವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಹಿನ್ನೆಲೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಮೂಲಕ ರಾಜ್ಯ ಅಪೆಕ್ಸ್ ಬ್ಯಾಂಕ್ನಿಂದ ಪ್ರಶಸ್ತಿಯ ಜೊತೆಗೆ 10,000 ಬಹುಮಾನ ಲಭಿಸಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಸಂಘದ ಸಹಕಾರಿ ಸದಸ್ಯರುಗಳ ಪೈಕಿ ಶೇಕಡ 20ರಷ್ಟು ಮಂದಿ ಮಾತ್ರ ನಮ್ಮ ಸಂಘದಲ್ಲಿ ವ್ಯವಹಾರ ನಡೆಸುತ್ತಿದ್ದು, ಪ್ರತಿಯೊಬ್ಬರೂ ಸಂಘದಲ್ಲೇ ವ್ಯವಹರಿಸುವ ಮೂಲಕ ಸಂಘದ ಬೆಳವಣಿಗೆಗೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು. ಸಂಘದ ಅಭಿವೃದ್ಧಿಗಾಗಿ ಸಹಕಾರ ಇಲಾಖೆಯಿಂದ ಶಾಸಕ ಮಂತರ್ಗೌಡ ರೂಪಾಯಿ 15 ಲಕ್ಷ ಅನುದಾನ ಒದಗಿಸಿದ್ದಾರೆಂದು ಶರತ್ ಶೇಖರ್ ತಿಳಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನೀತು ಚಂದ್ರ 2025-26ನೇ ಸಾಲಿನ ವರದಿ ಮತ್ತು ಲೆಕ್ಕಪತ್ರವನ್ನು ಮಂಡಿಸಿದರು. ಸಂಘದಲ್ಲಿ 2025ನೇ ಸಾಲಿನಲ್ಲಿ 2004 ಮಂದಿ ಸದಸ್ಯರಿದ್ದು, ಸದಸ್ಯರ ಪಾಲು ಹಣ 1,63,79,618 ರೂಪಾಯಿ ಇದೆ. ಕ್ಷೇಮ ನಿಧಿ, ಕಟ್ಟಡ ನಿಧಿ, ಸವಕಳಿ ನಿಧಿ, ಇತರೆ ನಿಧಿ ಸೇರಿದಂತೆ 2025ನೇ ಸಾಲಿನಲ್ಲಿ 3,40,32,780 ರೂಪಾಯಿ ಇರುತ್ತದೆ ಎಂದು ತಿಳಿಸಿದರು.
ಆಮೇಲೆ ಎಂಥದ್ದು ಮುತ್ತೂಟ್ ಫೈನಾನ್ಸ್, ಅಲ್ಲೆಲ್ಲ ಸಾಲ, ಅಲ್ಲೆಲ್ಲ ಒಂದೇ ದಿನ ಕ್ಲಿಯರ್ ಮಾಡ್ಕೊಂಡು ಬಂದು ನಮಗೆ ಕ್ಲಿಯರೆನ್ಸ್ ಆಗುತ್ತೆ. ಆಮೇಲೆ ಏನಾಗುತ್ತೆ, ನಮ್ಮಲ್ಲಿ ಮತ್ತೆ ನಾವು ವಿಚಾರ ಮಾಡೋಕೆ ಹೋಗುವಾಗ ಸುಮಾರು ಜನಗಳಿಗೆ ಸಾಲ ವಸೂಲು ಮಾಡೋಕೆ ಆಗ್ತಾನೆ ಇಲ್ಲ. ಎಲ್ಲರೂ ಬಂದು ಒಂದೇ ವರ್ಷ ಒಂದ್ಸತಿ ಬಂದು ರಿನ್ಯೂವಲ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಬ್ಯಾಂಕಿಂಗ್ ಕಷ್ಟ ಆಗುತ್ತೆ. ಅದರಿಂದಾಗಿ ನಾವು ನೋ ಡ್ಯೂ ಸರ್ಟಿಫಿಕೇಟ್ ತರಿಸ್ಕೊಳ್ತಾ ಇದ್ದೀವಿ. ನೋ ಡ್ಯೂ ಸರ್ಟಿಫಿಕೇಟ್ ಇಲ್ಲದೆ ವ್ಯವಹಾರ ಮಾಡೋಕೆ ಕಷ್ಟ. ಅವರು ಅಷ್ಟೇ, ನಮ್ಮ ಹತ್ರ ನೋ ಡ್ಯೂ ಸರ್ಟಿಫಿಕೇಟ್ ತಗೊಳ್ತಾರೆ. ನಮ್ಮ ಹತ್ರ ನಮ್ಮಲ್ಲಿ ಬಂದು ಸಾಲ ಕಟ್ಬಿಟ್ಟು ನೋ ಡ್ಯೂ ಸರ್ಟಿಫಿಕೇಟ್ ತೊಗೊಂಡೋಗ್ಬಿಡ್ತಾರೆ. ಮಾರನೇ ದಿನ ಪೇಪರ್ ಬರುತ್ತೆ. ಈ ಥರ ಆಗ್ತಾ ಇದೆ. ಇದನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಸಾಲ ವಸೂಲು ಮಾಡೋದು ಕಷ್ಟ ಆಗುತ್ತೆ. ಅದರಿಂದ ನಾವು ನೋಡಿ ತಗೊಳ್ಳೇಬೇಕು.
ನೋಡಿ, ಅದಕ್ಕೆ ತಗೋತಾ ಇಲ್ಲ, ಕ್ರಾಪ್ ಲೋನ್ ಶ್ಯೂರಿಟಿ ತಗೋತಾ ಇದ್ದೀರಾ ಅಧ್ಯಕ್ಷರೇ?
ಯಾಕಂದ್ರೆ ನಾವು ಒಂದು 5 ರೂಪಾಯಿ ಒಂದು 5 ರೂಪಾಯಿ ಖರ್ಚು ಮಾಡ್ಕೊಂಡು ಖರ್ಚು ಮಾಡಲೇಬೇಕಾಗುತ್ತೆ.
ತಗೋತಾ ಇರೋದು ಕ್ರಾಪ್ ಲೋನ್ ಶ್ಯೂರಿಟಿ
ಈಗ ಅವರು 15 ಲಕ್ಷ ರೂಪಾಯಿಯಷ್ಟು ಅನುದಾನನ ಈಗ ಕೊಟ್ಟಿದ್ದಾರೆ. ಅದು ಈ ಬಿಲ್ಡಿಂಗ್ ಮೇಲೆ ಮೀಟಿಂಗ್ ಹಾಲ್ ಮಾಡಲಿಕ್ಕೆ ಅಂತೇಳಿ ಎಲ್ಲ ಚರ್ಚೆ ಮಾಡಿದ್ವಿ. ಇದಕ್ಕೆ ನೀವು ಇನ್ನು ಉಳಿದ ಅಮೌಂಟ್ 10 ಲಕ್ಷ ರೂಪಾಯಿ ಅಷ್ಟು ಬರುತ್ತೆ. ಅದನ್ನು ನಮ್ಮ ಮಹಾಸಭೆಯಲ್ಲಿ ಅನುಮತಿ ಕೊಟ್ಟರೆ ಆ ಕಾರ್ಯ ಕಾಮಗಾರಿನ ಮುಂದುವರಿಸಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ.
ಪಾಲು ಹಣದ ಮೇಲೆ ಡಿವಿಡೆಂಡ್ 10%, 1,42,300, 14,23,700 ರೂಪಾಯಿ ಕ್ಷೇಮನಿಧಿ.
ಮಹಾಸಭೆಯಲ್ಲಿ ಸಂಘದ ಪ್ರಗತಿ ಬಗ್ಗೆ ಸಹಕಾರಿಗಳಾದ ಕೊಮರಪ್ಪ, ಆನಂದ್, ಗಣೇಶ್ ಮತ್ತಿತರರು ಚರ್ಚಿಸಿದರು.
ಹಾಗೆ ಹೀಗೆ ಅಂತ ಹೇಳಿದ್ರು ಅಂತ ಹೇಳಿದ್ರಲ್ಲ, ಜನ ಎಲ್ಲರೂ ಕ್ವಶನ್ ಮಾಡ್ತಾರಲ್ಲ. ಈಗ ಎಂಪ್ಲಾಯೀಸ್ DA ತಗೋತಾರೆ. ಏನು ನಮ್ಮನ್ನ ಜನ ಬಡಿಗೆ ಇಟ್ಬಿಟ್ಟು DA ಜಾಸ್ತಿ ಮಾಡೋದು ಅಥವಾ ಏನೋ ಬೆನಿಫಿಟ್ ಕೊಡೋದು ಮಾಡ್ತೀರಾ? ಬೋರ್ಡಿಗೆ ಬಿಟ್ಟು ವಿಚಾರ, ನೀವು ಜನ ಬಡಿಗೆ ಹಾಕಿರ್ತೀರಾ? ನೀವು ಮಾಡ್ಕೊಳ್ಳಿ, ತೀರ್ಮಾನ ಮಾಡ್ಕೊಳ್ಳಿ. ಇಲ್ಲ ಬೇಡ ಅಂದ್ರೆ ಬಿಡಿ, ಇಷ್ಟ ಇದ್ದರೆ ತಗೊಳ್ಳಿ, ಬೇಡ ಅಂದ್ರೆ ಬಿಡಿ.
ಆಡಳಿತ ಮಂಡಳಿಯಿಂದ ನಾವು ಜನರಲ್ ಬಾಡಿ ಬೇಡ ಅಂದ್ರೆ ಕೊಡ್ಬೇಕು ಅಂತ ಆದ್ರೂ ಬೇಕಾದವ್ರು ತಗೊಂಡ್ರೆ, ಬೇಕಾದ್ರೆ ಬಿಡ್ತಾರಂತ ಆಯ್ತು, ಸ್ವಲ್ಪ ವಾದ ವಿವಾದ ಆಯ್ತಾ?
ಅದು ಜಾಸ್ತಿ ಮಾಡಿ ಅಂತ ಹೇಳ್ತೀರಾ, ಮಾಡಿ. ಇಷ್ಟು ವರ್ಷ ಆರು ವರ್ಷ ತಗೊಬಿಟ್ಟು.
ಬಂದ್ಕಂಡ್ರಿ.
ಕೊಡೋದೇ ಬೇಡ ಅಂದ್ರೆ ಹಿಂದಿನಿಂದ ಏನು ತಗೊಂಡಿದ್ರು?
ಬೋರ್ಡ್ ಆಫ್ ಡೈರೆಕ್ಟರ್
ಇದು ಉದ್ದೇಶಪೂರ್ವಕ ಇದೆ, ಉದ್ದೇಶಪೂರ್ವಕ ಇದೆ.
ಬೋರ್ಡ್ ಆಫ್ ಡೈರೆಕ್ಟರ್ 10-12 ಜನ ಇರ್ಬೋದು.
ಎಲೆಕ್ಷನ್ ಟೈಮಲ್ಲಿ ಹೇಳ್ತಾರೆ ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ಟೈಮಲ್ಲಿ ಹೇಳಿದ ಗಣೇಶ ಅದನ್ನೆಲ್ಲ ನೀನು ಅರ್ಥ ಮಾಡ್ಕೊ, ಪಾಯಿಂಟ್ ಅರ್ಥ ಮಾಡ್ಬೇಕು ನೀವು.
ಕೇಳಬಾರ್ದು, ಈಗ ಹೇಳಿದ್ರಲ್ಲ ಅವರು.
ಈ ಸತಿ ಏನಾಗ್ಬೇಕಲ್ಲ?
ಆಯ್ತು, ಮುಂದಿನ ಆಡಳಿತ ಮಂಡಳಿ ಚರ್ಚೆ ಮಾಡಿ ಅದೇನು ಮಾಡೋದು ಅಷ್ಟೇ.
ಈಗ ಹಿಂದಿನವರು 1,500 ರೂಪಾಯಿ ಸಭಾಭತ್ಯೆ ತಗೊಳ್ತಾ ಇದ್ರು. ನಾವು ಮೀಟಿಂಗ್ ಅಲ್ಲಿ ಫಸ್ಟ್ ಕೂತ ತಕ್ಷಣ ಅದು.
ತುಂಬ ದೊಡ್ಡ ದೊಡ್ಡ ರೈತರುಗಳೆಲ್ಲರೂ ಬೇರೆ ಕಡೆ ವ್ಯವಹಾರ ಮಾಡ್ತಾರೆ. ನಾವು ಅದನ್ನ ಇಲ್ಲೇ ಮಾಡಿ ಅಂತ ಎಷ್ಟೋ ಕನ್ವಿನ್ಸ್ ಮಾಡೋದು ಮಾಡ್ತಾ ಇಲ್ಲ. ಪಾಯಿಂಟ್ ಒಂದು. ಎರಡನೇದು, ಅವರಿಗೆ ಬೇಕಾದ ಲಿಂಕ್ ಗೊಬ್ಬರಗಳು ನಮ್ಮಲ್ಲಿ ಕೆಲವು ಟೈಮು ಲಭ್ಯ ಆಗೋದಿಲ್ಲ. ಕೆಲವು ನಮ್ಗೆ ಏಜೆನ್ಸಿ ಇರುತ್ತೆ, ಕೆಲವು ಅವ್ರಿಗೆ ಏಜೆನ್ಸಿಗಳಿಲ್ಲ. ಹಾಗಾಗಿ ಅಲ್ಲೊಂದು ಸ್ವಲ್ಪ ವ್ಯತ್ಯಾಸಗಳಾಗ್ತದೆ. ಮುಂದಿನ ದಿನಗಳಲ್ಲಿ ಬೇರೆ ಥರ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡಿದ್ದೀವಿ. ಗೊಬ್ಬರಕ್ಕೆ ನಾವು ಒಂದು ಹೊಸ ಲೋನ್ಸ್ಗಳು ಕೊಡಬೇಕು ಅಂತ ಮಾಡಿದ್ದೀವಿ. ಜೊತೆಗೆ ದಸರಾ ಪರಮಂಡಲಿಗೆ ಏನಾದ್ರು ಅವಕಾಶ
28 ಲಕ್ಷ ರೂಪಾಯಿ ಬಾಕಿ ಇದೆಯಲ್ಲ, 28 ಲಕ್ಷ ರೂಪಾಯಿ ಗೊಬ್ಬರ ಬಂದಲಿಕ್ಕೆ ಬಾಕಿ ಉಂಟಲ್ಲ.
ಹ್ಞೂ. ಗೊಬ್ಬರ ಸಾಲ ಬಂದಿರುತ್ತೆ. ಗೊಬ್ಬರ ಸಾಲ ಅಲ್ಲ, ಗೊಬ್ಬರ ಸಾಲ ಅದು ಫೆಬ್ರವರಿಗೆ ಡ್ಯೂ ಅಂತಿದೆ.
ಆ ಥರ ನೀವು ಕೊಟ್ಕೊಂಡು ಹೋಗಿ.
ಅದು ಪ್ರಾಪರ್ ಕ್ಲಿಯರ್ ಆಗೋ ಟೈಮ್ ಕಟ್ಕೊಂಡಿರ್ತಾರೆ, ಕಟ್ಟೆಲ್ಲ ಮಾಡಿರ್ತಾರೆ.
32 ಕೋಟಿ ಬಾಕಿ ಇದೆ.
ಬಂದಿದೆ ಕೋಟಿ
ನೋಡಿ ಯಾವ್ದಾದ್ರು
ಇರುತ್ತೆ, ಒಂದು ಪ್ರಾಬ್ಲಮ್ ಟೈಮ್ ಇರುತ್ತೆ. ಡೀಲರ್ಶಿಪ್ ಇದೆಯಲ್ಲ, ಎಲ್ಲ ಅವ್ರ ಡೀಲರ್ಶಿಪ್ ಯಾವಾಗ ಇರುತ್ತೆ, ನಮ್ಮ ಡೀಲರ್ಶಿಪ್ ಇರುತ್ತೆ.
ಯಾವ್ದಾದ್ರು ಸ್ಟೇಟ್ ನೋಡಿ.
ಈಗ ನೋಡಿ, ನಮ್ಮಲ್ಲಿ 1600 ರೂಪಾಯಿ, 1700 ರೂಪಾಯಿ, 1950 ರೂಪಾಯಿ ಅವತ್ತಿನ ಸಂಪೂರ್ಣ ಇತ್ತು ನಮ್ಮಲ್ಲಿ ಕಳೆದ ಒಂದು ಒಂದು ತಿಂಗಳಿಂದ.
ಇದೇ ಸಂದರ್ಭ ಸಂಘಕ್ಕೆ ಅಪೆಕ್ಸ್ ಬ್ಯಾಂಕ್ ನೀಡಿದ ರಾಜ್ಯ ಪ್ರಶಸ್ತಿ ಪತ್ರವನ್ನು ಸಂಘದ ಸಿಇಒ ನೀತು ಚಂದ್ರ ಅವರಿಗೆ ಹಸ್ತಾಂತರಿಸಲಾಯಿತು. ಮಹಾಸಭೆಯಲ್ಲಿ ಸಂಘದ ಉಪಾಧ್ಯಕ್ಷೆ ಸವಿತಾ ಸತೀಶ್, ನಿರ್ದೇಶಕರಾದ SV Jagadish, SN Raghu, CJ Girish, VR Rakshit, SU Anand, Honnaraju, VS Sudarshan, CH Roopa, Asharani, Manjaiah, DCC bank ಮೇಲ್ವಿಚಾರಕ ತುಂಗರಾಜು ಹಾಗೂ ಸಿಬ್ಬಂದಿ ಹಾಜರಿದ್ದರು.